ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ಕುಂಭಮೇಳದಲ್ಲಿ ಕುಂಭಮೇಳ ನಡೀತಾ ಇದೆ. ನಾನು ಹೇಳಿದ್ದೆ ಮೊನ್ನೆ 2-3 ವಿಡಿಯೋದಲ್ಲಿ, ಕುಂಭ ಅನ್ನೋ ನಿಮ್ ದೇಹದಲ್ಲೇ ಇದೆಯಪ್ಪ, ನಿಮ್ ತಲೆಯಲ್ಲೇ ಇದೆ, ಎಲ್ಲೂ ಮೇಳ ನಡೆಯಲ್ಲ, ನಿಮ್ ದೇಹದಲ್ಲೇ ನಡೀತದೆ ಅಂತ ಬಸವಣ್ಣವರ ವಚನವೂ ಸಹ ಹೇಳ್ಬಿಟ್ಟಿದ್ದೆ. ಬಸವಣ್ಣವ್ರು ನೀಡಿದ್ರು ಈ ತರ ವಚನ, ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಶವಯ್ಯ ಅಂತ ಹೇಳ್ಬಿಟ್ಟಿದ್ರು. ನೋಡಿ ಸ್ನೇಹಿತರೆ, ಯಾರಿಗೂ ಅರ್ಥ ಆಗಿಲ್ಲ ನಮ್ ತಲೆಯಲ್ಲಿ ಹೆಂಗ್ ಕಳಶ ಇದೆ ಅಂತ. ನೋಡಿ, ಇದು ರಹಸ್ಯ, ಯಾರು ಹೊರಗಡೆ ಜಗತ್ತಿಗೆ ನಾವ್ ಹೇಳ್ಬಾರ್ದು, ಗುರುಗಳು ಶಿಷ್ಯಂದ್ರಿಗೆ ಹೇಳ್ಕೊಡುವಂತ ವಿಚಾರ ಇದು. ಆದ್ರೂ ಸಹ ನಮ್ಮ ವೀಕ್ಷಕರುಗಳು ಇದನ್ನೆಲ್ಲ ನೋಡಿ ಜಾಗೃತರಾಗಬೇಕು, ಮೂಢನಂಬಿಕೆಯಿಂದ ಹೊರಬರ್ಬೇಕು. ನಮ್ಮಲ್ಲೇ ದೇವರಿದ್ದಾನೆ ಅನ್ನೋದನ್ನ ನಿಮ್ಗೆ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಗಮನ ಇಟ್ಟು ಮಧ್ಯದಲ್ಲಿ ನೋಡ್ದಿರೋ ಹೋಗೋಕ್ ಹೋಗ್ಬೇಡಿ. ಇದು ಹೊರಗಡೆ ಯಾರಿಗೂ ತಿಳಿಸ್ಬಾರ್ದು ಅಂತ ರಹಸ್ಯ, ಆದ್ರೂ ತಿಳಿಸ್ತೀನಿ. ಆಧ್ಯಾತ್ಮಿಕವಾದ ವಿಚಾರ ಇದೇ ಸತ್ಯ ಸ್ನೇಹಿತರೆ. ನಮ್ಮ ದೇಹದಲ್ಲೇ ಕಳಶ ಇದೆ, ಅದು ನೋಡಿ ನಾನು ಹೇಳ್ಕೊಡ್ತೀನಿ. ನೋಡಿ, ಕಳಶ ಅಂದ್ರೆ ಮನೇಲಿ ಏನ್ ಮಾಡ್ತೀವಿ, ಒಂದು ತಾಮ್ರದ ಏನು ಪಂಚಲೋಹದ್ದು ತಾಮ್ರದ್ದು ಕಳಶ ಇಡ್ತೀವಿ ಮನೇಲಿ ಪೂಜೆಗೆ, ಮತ್ತೆ ಒಂದ್ ತೆಂಗಿನಕಾಯಿ ಇಡ್ತೀವಿ. ನೋಡಿ, ಈಗ ನಮ್ಮ ದೇಹವೇ ಕಳಶ ಅಂತ ಅನ್ಕೊಳ್ಳಿ. ನೋಡಿ, ಈ ತಲೆ ತೆಂಗಿನಕಾಯಿ ತರ ಇದೆಯಾ ನೋಡಿ. ಆಮೇಲಿಂದ ಜುಟ್ಟಿದೆ ತೆಂಗಿನಕಾಯಿ, ನಮಗೂ ಜುಟ್ಟಿದೆ ನೋಡಿ. ನಂತರ ಅದಕ್ಕೆ 3 ಕಣ್ಣಿದೆ ನೋಡಿ, 2 ಕಣ್ಣು ನಮಗೂ ಇದೆ, ಇನ್ನೊಂದು ಕಣ್ಣು ಜ್ಞಾನದ ಕಣ್ಣು ಇಲ್ಲಿದೆ ನಮ್ಗೆ, ಮೂರನೇ ಕಣ್ಣು ಅದೇ ಜ್ಞಾನದ ಕಣ್ಣು. ಆಮೇಲಿಂದ ನೋಡಿ, ತೆಂಗಿನಕಾಯಿ ಒಳಗಡೆ ಅಲ್ಲಿ ಬಿಳಿಗಿರೋ ಕಾಯಿ ಇದೆ ನೋಡಿ, ನಮ್ಮ ಹಲ್ಲುಗಳಿದೆ, ಕಣ್ಣಿದೆ, ಬಿಳಿಗಿದೆ, ಮತ್ತೆ ಅದ್ರೊಳಗಡೆ ನೀರಿದೆ, ಅಮೃತ. ನೋಡಿ, ಅಮೃತ ಅಂತಂದ್ರೆ ಹೆಂಗೆ ಅಂತಂದ್ರೆ ನೋಡಿ, ನಿಮ್ಗೆ ಹೇಳ್ಕೊಡ್ತೀನಿ. ಅಮೃತ ನಾನು ಹೇಳ್ತೀನಿ ಆಮೇಲಿಂದ. ಈಗ ನೋಡಿ, ನೆಕ್ಸ್ಟು ಈ ದೇಹ ನೋಡಿ, ಇದು ಕಲಶ. ನಾವು ಕಲಶ ಇಕ್ತೀವಿ, ಪಂಚಲೋಹದಿಂದ ಮಾಡಿರುವಂತ ಕಲಶ ಅಂತ ಅನ್ಕೊಳ್ಳೋದ. ಪಂಚಲೋಹ ಅಂದ್ರೆ ನೋಡಿ, ಈ ದೇಹನು ಸಹ ಪಂಚಭೂತಗಳಿಂದ ಆಗಿರೋದು. ಏನು? ಗಾಳಿ, ನೀರು, ಆಕಾಶ, ಭೂಮಿ, ಅಗ್ನಿಯಿಂದ ಆಗಿರುವಂತ ಈ ದೇಹನು ಪಂಚಭೂತದಿಂದ ಆಗಿರೋದೆ. ನೋಡಿ, ಭೂಮಿನಲ್ಲಿ ಹೆಂಗಿದೆ ಭೂಮಿ? 3 ಪಟ್ಟು ನೀರಿದೆ, 1 ಪಟ್ಟು ಭೂಮಿ ಇದೆ. ನಮ್ಮ ದೇಹನು 75 ಭಾಗ ನೀರಿದೆ, 25 ಭಾಗ ಮಾತ್ರ ಬೇರೆ ಬೇರೆ ರಕ್ತ ಅದೆಲ್ಲ ಇದೆ ಅಂತ ನಮ್ಮ ಸೈನ್ಸು ಸಹ ಒಪ್ಕೊಳ್ಳುತ್ತೆ. ಈಗ ಅರ್ಥ ಆಯ್ತಲ್ವಾ, ನಮ್ಮ ದೇಹ ಕಲಶಕ್ಕೆ ಪಂಚಭೂತ, ಮತ್ತೆ 3 ಪಟ್ಟು ನೀರು, 1 ಪಟ್ಟು ಭೂಮಿ. ಅದು ಈಗ ಅರ್ಥ ಆಯ್ತು ನಿಮ್ಗೆ. ನೋಡಿ, ಈಗ ಅಮೃತ ಅಂತ ಈಗ ಬಾಯಿಲಿದೆ ಅಲ್ವಾ, ನಮಗೂ ಅಮೃತ ಇದೆ. ಅದು ಹೇಗಿದೆ ಅಮೃತ ನಮ್ಮೊಳಗೆ? ನಾವು ನಿಜವಾದ ಅಮೃತ ಕಾಣಬೇಕು ಅಂದ್ರೆ ನೋಡಿ, ಎಲ್ಲಾ ನಾಗಸಾಧುಗಳಾಗ್ಲಿ, ಎಲ್ಲಾ ಅಘೋರಿಗಳಾಗ್ಲಿ, ಎಲ್ಲಾ ಸಿದ್ಧರುಗಳಾಗ್ಲಿ, ಎಲ್ಲಾ ಸಾಧು ಸಂತರಾಗ್ಲಿ, ಎಲ್ಲಾ ಋಷಿ ಮುನಿಗಳಾಗ್ಲಿ, ಈ ಅಮೃತಕ್ಕೋಸ್ಕರನೇ ಭಗವಂತನ ಧ್ಯಾನ ಮಾಡೋದು, ಭಗವಂತನ ಸ್ಮರಣೆ ಮಾಡೋದು, ಭಗವಂತನಿಗೋಸ್ಕರ ಇಷ್ಟೊಂದು ಪಾಡೆತ್ತದು. ಒಬ್ಬೊಬ್ರದ್ದು ಒಂದೊಂದ್ ತರ ಆಚಾರ ವಿಚಾರಗಳು ಭೂಮಿ ಮೇಲೆ, ಎಲ್ಲರದು ಇದೇ ಮೂಲ, ಇದೇ ಮೂಲ. ಇದನ್ನೇ ಭಗವಂತ ಅಮೃತ ಕಾಡ್ಬೇಕು. ಯಾರ್ಗ್ ಒಳ್ಳೆ ಗುರು ಸಿಗ್ತಾರೆ, ಯಾರ್ಗ್ ಒಳ್ಳೆ ಗುರುವಿಂದ ಈ ಅಮೃತನ ಅವ್ರು ಪಡಿತಾನೆ, ಅವನೇ ಜ್ಞಾನಿ ಆಗೋದು, ಅವನೇ ಸಿದ್ಧಿ ಪುರುಷ ಆಗೋದು, ಅವನೇ ಎಲ್ಲವನ್ನು ಮಾಡಕ್ ಸಾಧ್ಯ. ನೋಡಿ ಹೇಗೆ ಅಂತಂದ್ರೆ, ನೋಡಿ, ಅಮೃತ ಕಾಣ್ಬೇಕು ಅಂದ್ರೆ ನಮ್ಮ ದೇಹದಲ್ಲೂ ಅಮೃತ ಇದೆ.
ನೋಡಿ, ನಮ್ಮ ಏನಿದೆ ಹುಡುಗರು ಗಂಡಸರಿಗೆ ಏನು ಸ್ಪರ್ಮ್ ಅಂತೀವಿ, ವೀರ್ಯ, ಹೆಣ್ಮಕ್ಳಿಗೆ ಶೋಣಿತ ಅಂತೀವಿ, ಇದೇ ಭಗವಂತನ ಕಾಣಕ್ಕೂ ಉಪಯೋಗಕ್ಕೆ ಬರೋದು. ನೋಡಿ ಸ್ನೇಹಿತರೆ, ಮೂಲಾಧಾರದಲ್ಲಿ ಇದೆ ವೀರ್ಯ. ಆ ವೀರ್ಯನ ಗುರುವಿನ ಮುಖಾಂತರ ಉಪದೇಶ ತಗೊಬೇಕು. ಅವ್ರು ಹೇಳ್ಕೊಡ್ತಾರೆ. ಅವ್ರದ್ದು ಹೇಳ್ದಿರ ಕೇಳ್ದಿರ ಈ ಏನು ಭಗವದ್ಗೀತೆಯಲ್ಲಿದೆ, ವೇದ ಉಪನಿಷತ್ಗಳಿದೆ, ಎಲ್ಲಾದ್ರಲ್ಲೂ ಇದೆ. ಈ ರೀತಿ ಭಗವಂತನ ಕಾಣ್ಬೇಕು ಅಂತ ಅದನ್ನ ಮುಟ್ಟಿ ತೋರಿಸ್ಬೇಕಲ್ವಾ? ಅದೇ ಉಪದೇಶ ಅಂತಂದ್ರೆ, ಅದೇ ದೀಕ್ಷೆ ಅಂತಂದ್ರೆ. ಅದನ್ನ ತಗೊಳ್ದಿರ ಮಾಡಕ್ಕಾಗಲ್ಲ. ಅಲ್ಲಿ ಕುಂಭಮೇಳದಲ್ಲಿ ನಡೆಯೋದು ಸಹ ಇದೇ ದೀಕ್ಷೆನೇನೆ. ನೋಡಿ, ನಾನು ನಿಮ್ಗೆ ಓಪನ್ ಆಗಿ ಹೇಳ್ಕೊಟ್ಬಿಡ್ತೀನಿ. ನೋಡಿ, ಮೂಲಾಧಾರದಲ್ಲಿ ಇದೆ ವೀರ್ಯ. ಅದನ್ನ ಅಲ್ಲಿಂದ ನೆಕ್ಸ್ಟು ಸ್ವಾಧಿಷ್ಠಾನ, ಮಣಿಪುರ, ಆಮೇಲೆ ಅನಾಹುತ, ವಿಶುದ್ಧಿ, ಆಮೇಲಿಂದ ಜ್ಞಾನ, ಅಗ್ನ ಚಕ್ರಕ್ಕೆ ತರಬೇಕು. ಈ ಆಜ್ಞಾ ಚಕ್ರಕ್ಕೆ ತಂದಾಗ ನೋಡಿ, ಬಾಯಲ್ಲೂ ಸಹ ಕೇಸರಿ ಮುದ್ರೆ ಹಾಕ್ತಾರೆ. ಅದೆಲ್ಲ ನಾವು ತೋರ್ಸಕ್ಕಾಗೋದಿಲ್ಲ ನಿಮ್ಗೆ, ಪಬ್ಲಿಕ್ಗೆ. ಒಂದು ಕೇಸರಿ ಮುದ್ದೆ ಹಾಕ್ಬಿಟ್ಟು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು ತಪಸ್ಸಿನ ತರ. 12 ವರ್ಷ, 4 ವರ್ಷ, 10 ವರ್ಷ, ಎಷ್ಟು ವರ್ಷ ಬೇಕಾದ್ರೂ ಆಗ್ಬೋದು. ಆ ವ್ಯಕ್ತಿ ತಪಸ್ಸು ಕೂರುವಂತ ವ್ಯಕ್ತಿ ಎಷ್ಟು ಸಾಮರ್ಥ್ಯ ಇದೆ, ಅವನ ಅನುಭವ ಎಷ್ಟಿದೆ, ಅವನಲ್ಲಿ ಎಷ್ಟು ತಾಕತ್ತಿದೆ, ಭಗವಂತ ಅವನಿಗೆ ಎಷ್ಟು ಒಲಿದಿದ್ದಾನೆ ಅನ್ನೋದ್ರ ಮೇಲೆ ಅವನಿಗೆ ಸಹಸ್ರ ಚಕ್ರ ಓಪನ್ ಆಗುತ್ತೆ. ಅಂದ್ರೆ ಸಹಸ್ರ ಚಕ್ರ ಆಮೇಲೆ ಓಪನ್ ಆಗೋದು. ನೋಡಿ, ಅಲ್ಲಿಂದ ಬಂದು ಈ ಮೇಲೆ ಹಿಂದೆಯಿಂದ ಎತ್ತಬೇಕು. ಅದು ಉಪದೇಶ ತಗೊಂಡವ್ರು ಗೊತ್ತಿರ್ತದೆ ಯಾವ ರೀತಿ ಅಂತ ಗುರುಗಳು ಹೇಳ್ಕೊಡ್ತಾರೆ. ಆ ಉಪದೇಶ ತಗೊಂಡಾಗ ಅವ್ರ ಮೇಲೆ ಕೆತ್ತಿದಾಗ ವೀರ್ಯ ಅಲ್ಲಿ ಬಾಯಿಯೊಳಗೆ ಅಮೃತ ಸುರಿತದೆ. ಏನ್ ತೆಂಗಿನಕಾಯಿ ಒಳಗಡೆ ಏನಿದೆ ಅಮೃತ, ಎಳೆನೀರ್ ತರ ನಮ್ಮ ದೇಹದಲ್ಲಿರೋ ಅಮೃತ, ಮೂಲಾಧಾರದಲ್ಲಿರೋ ಅಮೃತ ಮೇಲೆ ಕೆತ್ತಬೇಕು. ಎತ್ತದಾಗ ಅಮೃತ ಬಾಯಲ್ಲಿ ನಮ್ಗೆ ಒಳಗಡೆ ಸುರಿತದೆ. ಆ ಅಮೃತ ಯಾವುದು ಅಂತಂದ್ರೆ ಸಾಕ್ಷಾತ್ ಭಗವಂತನ ಆ ದರ್ಶನ, ಭಗವಂತನ ಕಾಣುವಂತ ಸಂದರ್ಭ ಅದು. ಆ ಭಗವಂತನ ಅನುಭವ ಅದೇ ಅಮೃತವಾಗಿ ನಮಗ್ ಸುರಿತದೆ. ಅವನೇ ನಿಜವಾದ ಸಂತ, ಅವನೇ ನಿಜವಾದ ಜ್ಞಾನಿ. ನೋಡಿ ಸ್ನೇಹಿತರೆ, ಕುಂಭಮೇಳದಲ್ಲೂ ಸಹ ಈಗ ಸಾಧು ಸಂತರುಗಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಅಲ್ಲಿ ಹರಿತಾ ಇರುವಂತ ನದಿ ಯಾವುದು ಅಂತಂದ್ರೆ ಗಂಗೆ, ಯಮುನಾ, ಸರಸ್ವತಿ. ಗಂಗೆ ಯಮುನಾ ಅಲ್ಲಿ ಫೀಲ್ ಆಗುತ್ತೆ ಕಾಣೋದಕ್ಕೆ. ಗುಪ್ತಗಾಮಿನಿಯಾಗಿ ಸರಸ್ವತಿ ಹರಿತಾ ಇದ್ದಾರೆ ಅಂತಾರೆ. ನೋಡಿ, ಅದೇ ಗಂಗೆ ಯಮುನೆ ಸರಸ್ವತಿ ನಮ್ಮ ದೇಹದಲ್ಲೂ ಇದೆ, ಅದನ್ನ ನಾವು ಕಾಣ್ಬೇಕು. ನೋಡಿ, ಗುರುವಿನ ಉಪದೇಶ ತಗೊಂಡಾಗ ಮಾತ್ರ ಆ ಗುಪ್ತಗಾಮಿನಿ ನಾವು ಇದಾಗುತ್ತೆ. ನೋಡಿ, ಗಂಗೆ ಅಂತಂದ್ರೆ ನಮ್ಮ ಬಲದ್ವಾರದ ಶ್ವಾಸ, ಮತ್ತೆ ಎಡಭಾಗದ ಶ್ವಾಸ ಯಮುನೆ. ಗುಪ್ತಗಾಮಿನಿ ಅಂದ್ರೆ ಸುಷುಮ್ನ ನಾಡಿ ಅಂತ ಇನ್ನೊಂದು ನಾಡಿ ಇದೆ, ಅದು ಬೇರೆ ನಾಡಿ, ಅದು ಒಳಗಡೆ ಇದೆ. ಅದು ಗುರುವಿನ ಉಪದೇಶ ಕೊಟ್ಟಾಗ ಮಾತ್ರ ತಿಳಿತದೆ. ಅದು ಗುಪ್ತವಾಗಿ ನಮ್ಮ ದೇಹದಲ್ಲಿಗೂ ಮೂರು ನದಿ ಹರಿತಾ ಇದೆ. ಈ ಸಾಧು ಸಂತರುಗಳು ಏನಿದ್ದಾರೆ ಅಲ್ಲಿ ಬರುವಂತ ನಾಗ ಸಾಧುಗಳಾಗಿರ್ಬೋದು, ಅಘೋರಿಗಳು, ಅನೇಕ ಸಾಧು ಸಂತರುಗಳು ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಾಡಿ ಅವರು ಸಾಧನೆ ಮಾಡಿರ್ತಾರೆ. ಅವರ ಪವಿತ್ರವಾದ ದೇಹ ಏನು, ಅವರ ಏನು ತಪಸ್ಸಿನ ಫಲ ಆ ನೀರಿನಲ್ಲಿ ಅವರೆಲ್ಲ ಸೇರಿ ಮುಳುಗಿದ್ದಾಗ ಆ ನೀರಿನಲ್ಲಿ ಶಕ್ತಿ ಹೆಚ್ಚಾಗುತ್ತೆ. ನಾವು ಏನು ಸಾಮಾನ್ಯರು ಏನು ಗೃಹಸ್ಥರಿರ್ತಾರೆ, ಆ ನೀರಿನಲ್ಲಿ ಸ್ನಾನ ಮಾಡಿದ್ದಾಗ ಅದ್ರಲ್ಲಿ ಹೆಚ್ಚು ಪವರ್ ಶಕ್ತಿ ಬಂದಿರ್ತದೆ. ಅವಾಗ ಇವ್ರೇನಾರ ಅಲ್ಲಿ ಮುಳುಗಿ ಇದ್ದಾಗ ಇವರ ಏನು ಪಾಪ ಪುಣ್ಯಗಳೆಲ್ಲ ಇದೆ ಅದೆಲ್ಲ ಕರಗ್ತದೆ ಅಂತ ಪ್ರತೀತಿ. ಈಗ ನಾವು ಸಹ ನಮ್ಮ ಋಷಿ ಮುನಿಗಳಿಗೆ, ಸಾಧು ಸಂತರುಗಳಿಗೆ ಮನೆಗೆ ಬಂದ್ರೆ ಮಠಾಧೀಶರುಗಳಿಗೆ ಪಾದ ತೊಳಿತೀವಿ ನೋಡಿ. ಎಂತಕ್ಕೆ ಪಾದನೆ ತೊಳಿತೀವಿ ಅಂತಂದ್ರೆ ಅವರೆಲ್ಲ ತಪಸ್ಸು ಸಹ ಅವ್ರ ದೇಹದಲ್ಲಿ ಶೇಖರಣೆ ಮಾಡಿಟ್ಟಿರ್ತಾರೆ. ಅವ್ರ ಪಾದ ತೊಳೆದೆ ಆ ನೀರ್ನ ನಾವು ಏನು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಅವ್ರ ತಪಸ್ಸಿನ ಫಲ ಅದು ಕಾಲಿನಲ್ಲಿ ಇದೆ, ಜ್ಞಾನದ ಬೆರಳಿದೆ, ಅದು ಅದೆಲ್ಲ ಬೇಡ ನಿಮ್ಗೆ ತಿಳಿಸೋದು. ಅಲ್ಲಿಂದ ಶಕ್ತಿ ನಿಮ್ಗೆ ಎನರ್ಜಿ ಬರ್ತದೆ, ಅದನ್ನ ಹಾಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅದಕ್ಕೋಸ್ಕರ ಈ ಪಾದ ಪೂಜೆನಾರು ಇಟ್ಟಿರೋದೆಲ್ಲ ಸಹ ನೋಡಿ. ಏನಿದು ಏನು ಬಲನಾಡಿ ಮತ್ತೆ ಗಂಗೆ, ಎಡನಾಡಿ ಯಮುನಾ, ಒಳಗಡೆ ಏನ್ ಮಧ್ಯದಲ್ಲಿ ಓಡ್ತಾ ಇದೆ ಅದು ಸುಷುಮ್ನ ನಾಡಿ. ಆ ಸುಷುಮ್ನ ನಾಡಿ ಗುರುಗಳು ಉಪದೇಶ ಕೊಟ್ಟಾಗ ಅದ್ ನಮ್ಮ ಒಳಗಿರುವಂತ ನಾಡಿ ತಿಳಿಸ್ಕೊಡ್ತಾರೆ. ಅದನ್ನೇ ಸಹ ಅಲ್ಲಿರೋ ಸಾಧು ಸಂತರುಗಳು ಅನೇಕ ಜನರು ಅದನ್ನು ಬಳಸ್ತಾ ಅದನ್ನೆಲ್ಲ ಅವರು ತಪಸ್ಸಿನ ಮುಖಾಂತರ 12 ವರ್ಷ ತಪಸ್ ಮಾಡಿರ್ತಾರೆ. ಅದೆಲ್ಲ ನೀರಿಗೆ ಮುಳುಗೆದ್ದಾಗ ಆ ಶಕ್ತಿಗೆ, ಆ ನೀರಿಗೆ ಆ ದಿನಗಳ ಅತಿ ಹೆಚ್ಚು ಶಕ್ತಿ ಬರ್ತದೆ. ಅವಾಗ ಅವರೆಲ್ಲ ಸ್ನಾನ ಮಾಡಿ ಹೊರಗಡೆ ಬಂದ್ಮೇಲೆ ಪಬ್ಲಿಕ್ಕು ಅಲ್ಲಿ ಎಂಟ್ರಿ ಆಗ್ಬಿಟ್ಟು ಸ್ನಾನ ಮಾಡ್ತಾರೆ. ಇದೊಂದು ಸಹ ಇದ್ರಲ್ಲ ಏನು ಈ ಕುಂಭಮೇಳದ ಆಚಾರದಲ್ಲಿ ಇದು ಸಹ ಒಂದು ಮುಖ್ಯ. ಇದನ್ನು ಸಹ ನೀವೆಲ್ಲ ತಿಳ್ಕೊಬೇಕಾಗಿರ್ತದೆ ಸ್ನೇಹಿತರೆ. ಅವನೇ ನಿಜವಾದ ಜ್ಞಾನಿ. ಈಗಿನ ನಮ್ಮ ಕಾಲಘಟ್ಟದಲ್ಲಿ ಯಾರಾದ್ರೂ ನಾವು ನೋಡಿದ್ದು ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳಾಗ್ಬೋದು, ನಮ್ಮ ಶಿವಕುಮಾರ್ ಸ್ವಾಮಿಗಳಾಗ್ಬೋದು, ಅನೇಕ ಸಾಧು ಸಂತರುಗಳು ಈಗಲೂ ಸಹ ಲಕ್ಷಾಂತರ ಜನ, ಸಾವಿರಾರು ಜನ ಇದ್ದಾರೆ. ಅವರೆಲ್ಲ ಹೊರಗಡೆ ಕಾಣೋದಿಲ್ಲ. ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ನೋಡಿದ ತಕ್ಷಣ ನಾವು ಆಕರ್ಷಣೆಗೆ ಒಳಪಡ್ತೀವಿ. ಅದೇನೇ ನೋಡಿ, ಗುರು ಗ್ರಹ ಅಂತಂದ್ರೆ ನಾವೇನು ಆಕರ್ಷಣೆ, ಏನು ಗ್ರಾವಿಟಿನಲ್ಲಿ ಭೂಮಿ ಗಿಮಿ ಯಾವುದೇ ಗ್ರಹಗಳು ನಮ್ಗೆ ಅಡ್ಡ ತಡ್ಡೆ ಮಾಡಿದ್ರೆ ಅದ್ರ ಗ್ರಹಗತಿ ಎಳ್ಕಂತ ಇದಂತಾನೆ, ಅಯಸ್ಕಾಂತ ಪವರ್ ಜಾಸ್ತಿ ಇರ್ತಾನೆ. ಅದಕ್ಕೇನೆ ನಾವು ಗುರುಗಳಿಗೆ ಅನೇಕ ಜನ ನಾವು ಓಡೋಗಿ ಓಡೋಗಿ ಅವ್ರ ಹತ್ರ ಆಗೋದು. ಈ ಭೂಮಿ ಮೇಲೆ ಯಾರೂ ಸಹ ತೋರ್ಸ್ಕೊಡ್ದೇ ಇರೋಂಥ ಪ್ರೀತಿ, ಯಾರೂ ಸಹ ನೀಡದೇ ಇರೋಂಥ ಪ್ರೀತಿ ಯಾರ ಹತ್ರ ಸಿಗ್ತದೆ ಅಂತಂದ್ರೆ ಸ್ನೇಹಿತರೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲಾ ನಾಟಕನೇ ಭೂಮಿ ಮೇಲಿರೋ. ಈ ಭೂಮಿ ಮೇಲೆ ಏನ್ ಸಂಬಂಧ ಇದೆ, ತಾಯಿ ತಂದೆ ಆ ಹೆಂಡತಿ ಮಕ್ಕಳು ಎಲ್ಲಾ ನಾಟಕನೇ. ಗುರು ಶಿಷ್ಯನ ಸಂಬಂಧ ಇದೆ ನೋಡಿ, ಅದು ಅಪಾರ್ವ ಸಂಬಂಧ. ಏನ್ಕೆ ಅಂತಂದ್ರೆ ಅವನು ನಿತ್ಯ ಸಂತೋಷದಲ್ಲಿ ಕೀರ್ತ ನಮ್ನ, ಅವನು ನಮ್ಮಿಂದ ಏನನ್ನೂ ಬಯಸೋದಿಲ್ಲ ಗುರು. ಏನು ನಿನ್ನ ಸಂತೋಷ, ನಿನ್ನ ನೆಮ್ಮದಿನೇ ಅವ್ನು ಬಯಸೋದ್ ಗುರು. ಅವನ ಹತ್ರ ಸ್ವಾರ್ಥ ಇರೋದಿಲ್ಲ, ದುಡ್ಡು ಕಾಸು ಕೇಳಲ್ಲ, ಏನು ಇಲ್ಲ. ನಿನ್ನೆಲ್ಲ ಕಷ್ಟ ನನ್ನ ಪಾದದಡೆ ತಂದು ಹಾಕ್ಕೊಡಪ್ಪ, ನೀನ್ ಭಗವಂತನ್ ಕಾಣು ಅಂತಾನೆ. ಅದಕ್ಕೆ ಇವರೆಲ್ಲಾರು ಸಹ ಎಷ್ಟೇ ಓದಿರ್ಲಿ ಅವರು, ಲಕ್ಷಾಂತರ ಕೋಟಿ ಕೋಟಿ ಆಸ್ತಿ ಇರ್ಲಿ, 500 ಕೋಟಿ ಹೊಲ ಇತ್ತು ಮಾರ್ಬಿಟ್ಟು ಹೋಗಿ ಮಠಕ್ ಬಿಟ್ಬಿಟ್ಟು ಹೋಗಿ ಆಶ್ರಮಕ್ಕೆ ಸೇರ್ಕೊಂಡ್ಬಿಟ್ಟ ಅಂತಾರೆ. ವಿದೇಶದಿಂದ ಎಲ್ಲ ಓಡ್ ಬರ್ತಾವ್ರ ತಾನೆ, ಎಲ್ಲ ಡ್ರಗ್ ಅಡಿಕ್ಟ್ಗಳು, ಎಲ್ಲ ಬೇರೆ ಬೇರೆ ಕಾಯಿಲೆಗಳು ಬಂದಿದೆ. ಏನ್ ಹಿಂಗ್ ಓಡ್ ಬರ್ತಾರೆ ಅಂತಂದ್ರೆ ಈ ಗುರು ನೀಡೋ ಉಪದೇಶ, ಆ ಗುರು ನೀಡುವಂತ ವಿದ್ಯೆ ಏನಿದೆ ಅದು ಇವ್ರನ್ನೆಲ್ಲ ಆಕರ್ಷಣೆಗೆ ಒಳಪಡಿಸ್ಬಿಡ್ತದೆ. ಅವ್ರು ಯಾರು ಬೇಕಾಗಲ್ಲ. ಅವ್ರು ಏನ್ ಹಿಂಗಿರ್ತಾರೆ ಅಂದ್ರೆ ಮೈ ಮೇಲೆ ಬಟ್ಟೆನೂ ಬೇಡ, ಊಟನೂ ಬೇಡ, ಏನು ಬೇಡ, ಭಗವಂತನೇ ತೋರ್ಸ್ಬಿಡ್ತಾರಲ್ಲ ನಿಮ್ಗೆ ನಿಮ್ಮೊಳಗೆ ಇರೋಂತ ಆತ್ಮನ ನೋಡಿ. ನಮ್ಮ ನೆನಪೇನಿದೆ, ನಮ್ಮ ಮನಸ್ಸಿದೆ, ನಮ್ಮ ಏನು ಬುದ್ಧಿ ಮತ್ತೆ ಮನಸ್ಸನ್ನ ಎರಡು ಒಗ್ಗೂಡಿಸ್ಬಿಡ್ತಾರೆ. ಮನಸ್ಸನ್ನ ಹಿಡಿತದಲ್ಲಿ ಇರಿಸೋದೇ ತಾನೆ. ಮನಸ್ಸು ಯಾರಿಗೆ ಹಿಡಿತದ್ ಬಂದ್ಬಿಡ್ತು ಅವನು ಒಳಮುಖ ಆಯ್ತು ಅಂದ್ರೆ ಹೊರಗಡೆ ಹೋಗ್ತಾ ಇರೋಂತ ನೆನಪು, ನೆನಪಿನ ಶಕ್ತಿ ಏನ್ ಮನಸ್ಸಿನ ಶಕ್ತಿ ಹೊರಗಡೆ ಆಸೆಗಳ ಮೇಲೆ ಚೆಲ್ತಾ ಇದೆಯಲ್ಲ, ಈ ಎನರ್ಜಿ ಎಲ್ಲ ವೇಸ್ಟ್ ಆಯ್ತಾ ಇದೆಯಲ್ಲ, ಅದನ್ನೆಲ್ಲ ಹಿಡಿದ್ಬಿಟ್ಟು ಒಳಗಡೆ ತಿರುಗಿಸ್ಬಿಡ್ತಾರೆ. ಒಳಗಡೆ ತಿರುಗಿಸಿದಾಗ ನಮ್ಗೆ ಏನು ಜ್ಞಾನ ಉಪದೇಶ ಕೊಡ್ತಾರೆ, ಆಗ ನಮ್ಗೆ ಅಮೃತ ಸಿಗುತ್ತೆ, ಸಹಸ್ರ ಚಕ್ರ ಓಪನ್ ಆಗುತ್ತೆ. ಅದಕ್ಕೋಸ್ಕರನೇ ಇಷ್ಟೊಂದ್ ಜನ ಪಾಡೆತ್ತೋದು. ಅದ್ರಲ್ಲಿ ಯಾರನ್ನ ದುಡ್ಡು ಕಾಸಿಗೆ ಮಾಡೋ ಅಂತ ಪೋಲಿ ಏನು ಎಲ್ಲ ಕಳ್ಳರು ಕಾಕ್ರುಗಳು ಗುರುಗಳು ಬೇಜಾನ್ ಜನ ಉಟ್ಕೊಂಡ್ಬಿಟ್ಟವ್ರೆ, ಪುಸ್ತಕ ಓದ್ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಅವ್ರ ಹತ್ರ ಹೋಗಿ ಸಿಗಾಕಂಡ್ರೆ ಅರ್ಧ ಇದಕ್ಕೂ ಸಂಸಾರಕ್ಕೂ ಉಪಯೋಗ ಬರಲ್ಲ, ಅರ್ಧ ಆಧ್ಯಾತ್ಮಿಕ ಉಪಯೋಗ ಬರಲ್ಲ. ಸೆಂಟ್ರಲ್ ಹುಚ್ಚರಾಗ್ಬಿಟ್ಟು ಅಲಿತಾ ಇರ್ಬೇಕಷ್ಟೇ, ಏನು ಕಾಣ್ದಿರ. ನೋಡಿ, ಎಲ್ಲ ಆಶ್ರಮಗಳಲ್ಲಿ ಆನ್ಲೈನ್ ಅಲ್ಲಿ ಉಪದೇಶ ಕೊಡ್ತಾರೆ. ಆನ್ಲೈನ್ ದುಡ್ಡು ಕಾಸಿಗೆ ಬರ್ರಿ, ಆಫರ್ 10,000ದನ್ನ 8,000 ಮಾಡಿದ್ವಿ ತಗೊಳ್ರಿ, 4,000ದನ್ನ 1,500 ಕೊಟ್ರಿ ಅಂತ ಆನ್ಲೈನ್ ತಂದಿದ್ದಾರೆ. ಭಗವಂತನ ಧ್ಯಾನ ಕೊಡೋದನ್ನ ಈ ತರನ ಅವರೆಲ್ಲ ಸುಮ್ನೆ ಏನೋ ಪುಸ್ತಕ ಓದ್ಕೊಂಡ್ ಬಂದ್ಬಿಟ್ಟು ಸುಮ್ನೆ ಟ್ರಿಕ್ಸ್ಗಳು ಹೇಳ್ಕೊಡ್ತಾರೆ. ಯಾರೂ ಸಹ ದುಡ್ಡು ಅದನ್ನ ಮಾರೋದೇ ಇಲ್ಲ ವಿದ್ಯೆನ. ಅದಕ್ಕೋಸ್ಕರ ನೋಡಿ 12 ವರ್ಷ ಅವ್ರಿಗೆ ಪಾಡೆತ್ತಿಸಿರ್ತಾರೆ. ಏನು ಆ ಹೆಣ ತಿನ್ನು, ಆಮೇಲೆ ಚಳಿ ಬಟ್ಟೆ ಹಾಕಲ್ದಿರ ಇರು, ಹೋಗಿ ಭಿಕ್ಷೆ ಯಾಚನೆ ಮಾಡ್ಕೊಂಬ, 12 ವರ್ಷ ಫುಲ್ಲು ದೇಶ ಸುತ್ಕೊಂಡ್ ಬರ್ಬೇಕು ಅವ್ರು. ನಾಗಸಾಧುಗಳಾಗ್ಬೇಕಂದ್ರೆ, ಅಘೋರಿಗಳಾಗ್ಬೇಕಂದ್ರೆ ಕಠಿಣವಾದ ಶಿಕ್ಷೆ ಕೊಡ್ತಾರೆ. ಅವ್ನ ಅರ್ಧದಲ್ಲಿ ಓಡೋಗ್ಬಿಟ್ರೆ ನಾಳೆ ದಿವಸ ಇದನ್ನೆಲ್ಲ ವಿದ್ಯೆ ಕಲ್ತ್ಕೊಂಡು ದುಡ್ಡು ಕಾಸಕ್ ಮಾರ್ಕೊಂಡ್ಬಿಟ್ರೆ ಅವ್ನ್ ಏನನ್ ಬೇಕಾದ್ರೂ ಸಾಧಿಸ್ತಾನ ಅವನು. ಆ ಉಪದೇಶ ತಗೊಂಡ್ಮೇಲೆ ಅವನಿಗೆಲ್ಲ ಗೊತ್ತಾಯ್ತದೆ ಅಲ್ವಾ. ಇದೆಲ್ಲ ಸಖತ್ತು ರಹಸ್ಯವಾದ ವಿಚಾರ. ಅತಿ ಹೆಚ್ಚು ಹೊರಗಡೆ ಹೇಳಕ್ ಹೋಗ್ಬಾರ್ದು, ಗುರುಗಳು ಶಿಷ್ಯಂದ್ರಿಗೆ ಹೇಳ್ಕೊಡ್ಬೇಕು ಅಂತ ವಿದ್ಯೆ ಇದು. ಏನೋ ನನಗೆ ನಮ್ಮ ಗುರುಗಳ ಆಶೀರ್ವಾದದಿಂದ ಅವನ್ನೆಲ್ಲ ನಾನು ಸಹ ತಿಳ್ಕೊಂಡಿರೋದ್ರಿಂದ ನಿಮ್ಗೆ ಹೇಳೋದಕ್ಕೆ ಸಾಧ್ಯ ಆಯ್ತು. ಯಾರು ಸಹ ಮೂಢನಂಬಿಕೆಯಲ್ಲಿ ಇರ್ಬಾರ್ದು, ಒಳ್ಳೆ ಇದಾಗಿರ್ಬೇಕು ಅಂತ. ನೋಡಿ, ಅಲ್ಲೆಲ್ಲ ಕುಂಭಮೇಳಕ್ಕೆ ಹೋಗ್ಬಿಟ್ಟು ನೋಡಿ ಒಂದ್ 2,000 3,000 ಕೊಟ್ರೆ ನೀವು ಇಲ್ಲಿಂದ ಅವ್ರು ನಿಮ್ಮ ಹೆಸರಲ್ಲಿ ಅಲ್ಲೆಲ್ಲ ಪುಣ್ಯ ಮಾಡ್ತಾರಂತೆ, ಅಲ್ಲಿಂದ ನಿಮ್ಗೆ ಭಂಡಾರ ಕಳಿಸ್ತಾರಂತೆ. ಈ ತರ ಎಲ್ಲ ದುಡ್ಡು ಮಾರ್ಕೊಂಬಿಟ್ಟು ದೇವ್ರನ್ನ. ಇಂಥ ಕಲಿಯುಗದಲ್ಲಿ ಇಂಥ ಭಗವಂತನು ದೇವ್ರಿಗೆ ಮಾರುವಂತ ಜಾಗದಲ್ಲಿ ಸತ್ಯವಾಗಿ ಹೇಳ್ಕೊಡೋರು, ಸತ್ಯವಾಗಿರುವಂತ ಗುರುಗಳು ಸಹ ಕಳ್ಳರ ಕಾಕ್ರ ತರಾನೇ ಕಾಣೋ ಪರಿಸ್ಥಿತಿ ಬಂದಿದೆ. ವ್ಯಾಪಾರ ಆಗೋಗ್ಬಿಟ್ಟಿದೆ, ದೇವ್ರನ್ನು ಸಹ ದುಡ್ಡು ವ್ಯಾಪಾರ ಮಾಡೋ ಪರಿಸ್ಥಿತಿ ಬಂದು ನಿಂತಿದ್ದೀವಿ. ನಮ್ ಸನಾತನ ಆಗಿರ್ಬೋದು, ನಮ್ ಹಿಂದೂ ಆಗಿರ್ಬೋದು, ಎಲ್ಲಾರು ಸಹ ಯೇಸು ಕ್ರಿಸ್ತನಿಂದ ಹಿಡಿದು ಪೈಗಂಬರಿಂದ ಹಿಡಿದು ಎಲ್ಲಾರು ಸಹ ಈ ಉಪದೇಶ ತಗೊಂಡೆ ಜ್ಞಾನ ಹೊಂದಿ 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 ಬುದ್ಧನಿಂದ ಹಿಡ್ಬಾರ್ದು 18 ಜನ ಏನು ಜೈನರು ಇರ್ಬೋದು, ಎಲ್ಲಾರು ಈ ಉಪದೇಶನೇ ತಗೊಂಡಿರೋದು. ಯಾರು ಇದನ್ನ ತಗೊಂಡು ಸಾಧನೆ ಮಾಡಿರ್ತಾನೆ ಅವನೇ ಜ್ಞಾನಿ. ಸತ್ ಮೇಲೆ ಯಾರನ್ನ ಬದುಕ್ತವ್ರೆ ಅಂತಂದ್ರೆ ಇವರೇನೆ. ರಮಣ ಮಹರ್ಷಿ ಆಗಿರ್ಬೋದು, ವಿವೇಕಾನಂದರಾಗಿರ್ಬೋದು, ಎಲ್ಲಾರು ಈ ಉಪದೇಶನೇ ಮಾಡಿರೋದು ಸ್ನೇಹಿತರೆ. ಎಲ್ಲಿಂದ ಎಲ್ಲಿಗೋದ್ರು ಇದು ಒಂದೇ ತರನೇ ಇರೋದು. ಮಹಾವತಾರ್ ಬಾಬಾಜಿ ಆಗಿರ್ಬೋದು, ಏನು ವಾಸಿ ಯೋಗ ಅಂತಾರೆ, ಹಠಯೋಗ ಅಂತಾರೆ, ಮತ್ತೆ ರಾಜಯೋಗ ಅಂತಾರೆ, ಎಲ್ಲ ಇದೇನೆ ಸ್ನೇಹಿತರೆ. ಇದನ್ನ ಒಳ್ಳೆ ಗುರು ಹತ್ರ ನೀವು ತಿಳ್ಕೊಂಡು ಅವ್ರ ಹತ್ರ ಉಪದೇಶ ತಗೊಂಡಾಗ ಮಾತ್ರ ಈ ಜ್ಞಾನದ ಕಣ್ಣನ್ನ ಇದನ್ನೇನು ವೀರ್ಯ ಮೇಲಕ್ಕೆ ಎತ್ತೋದಕ್ಕೆ ಉಪಯೋಗ ಆಗುತ್ತೆ. ನೋಡಿ, ವಯಸ್ಸಿರ್ಬೇಕಾದ್ರೇನೆ ಅವ್ನು ಸಾಧನೆಗೆ ಹೋದ್ರೇನೆ ಇದೆಲ್ಲ ಸಾಧ್ಯ. ವೀರ್ಯ ಕಟ್ಟಬೇಕು, ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕು. ಯಾರು ಕುಟುಂಬಸ್ಥರು ಇರ್ತೀರಾ ನೀವು ಸಹ ಇದನ್ನ ಪಾಲನೆ ಮಾಡ್ಬೋದು. ಏನು ಅಂತಂದ್ರೆ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಬದುಕ್ಬೇಕು. ಯಾವುದೇ ಹೊರಗಡೆ ಜಗತ್ತಿನಲ್ಲಿ ದುಶ್ಚಟಗಳಿಗೆ ದಾಸರಾಗ್ಬಾರ್ದು, ಪಾವಿತ್ರತೆಯಿಂದ ಬದುಕ್ಬೇಕು. ದೇಹನೇ ದೇಗುಲ ಅಂತಂದ್ಮೇಲೆ ಅದೆಷ್ಟು ಪವಿತ್ರವಾಗಿರ್ತದೆ, ಆ ತರ ಪವಿತ್ರವಾಗಿರ್ಬೇಕು. ಯುವಕರು ನಾನು ನನ್ನ ಕೈ ಮುಗಿದು ಕೇಳ್ಕಂತೀನಿ, ನಿಮ್ಮನ್ನ ಜೀವನ ನೀವು ಎತ್ತಿರೋದು ಕುಡಿಯೋದಕ್ಕೋ ಸೇದೋದಕ್ಕೋ ಈ ಪ್ರೀತಿ ಪ್ರೇಮ ಮಾಡಿ ಕಳೆಯೋದಕ್ಕೋ ಅಲ್ಲ. ಮದ್ವೆ ಅಂತಂದ್ರೆ ಜೀವನ ಅಂತಂದ್ಮೇಲೆ ಒಂದ್ ಮದ್ವೆ ಆಗುತ್ತೆ, ಒಂದ್ ಗಂಡು ಸಿಗ್ತಾರೆ ನೋಡಿ ಸೆಂಟ್ರದೆಲ್ಲ ಈ ಪ್ರೀತಿ ಪ್ರೇಮ ಅಂತ ಬಿದ್ದಿ ಮಾಯ ಜಗತ್ತು ಇದಕ್ಕೆ ಬಲೆಗೆ ಸೂಸೈಡ್ ಮಾಡ್ಕಂತಾರೆ, ಅನೇಕ ತೊಂದರೆ ತಾಪತ್ರಕ್ಕೆ ಸಿಗ್ತಾರೆ, ಅನೇಕ ಗಲಾಟೆಗಳಿಗೆಲ್ಲ ಹೋಗಿ ಹೋಗಿ ಜೈಲು ಪಾಲೆಲ್ಲ ಸೇರ್ಬಿಡ್ತಾರೆ. ನಮ್ಗೆ ಅದೆಲ್ಲ ನೋಡ್ರೆ ದುಃಖ ಆಗುತ್ತೆ. ಯಾರು ಸಹ ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ದಿನನಿತ್ಯ ತಂದೆ ತಾಯಿ ಸೇವೆ ಮಾಡಿ, ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳಿ, ವಿದ್ಯಾಭ್ಯಾಸ ಮಾಡೋ ಟೈಮಲ್ಲಿ ಸಂಪೂರ್ಣ ವಿದ್ಯಾಭ್ಯಾಸ ಕಲೀರಿ, ಭಗವಂತನ ಧ್ಯಾನ ಮಾಡಿ, ದೇಹನ ದಂಡಿಸಿ ಆರೋಗ್ಯಕರವಾಗಿ ಇಕ್ಕಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಅನೇಕ ವಿಚಾರಗಳು ಸತ್ಯಗಳು ಹೊರಗಡೆ ಹೇಳೋ ಹಾಗಿಲ್ಲ, ಅದೆಲ್ಲ ನಾರ್ಮಲ್ ಇದು ಗೊತ್ತಾಗಂಗಿಲ್ಲ, ಗುರುಗಳು ಶಿಷ್ಯಂದ್ರಿಗೆ ಮಾತ್ರ ಹೇಳುವಂತ ವಿಚಾರ. ಆದ್ರೂ ಸಹ ನಮ್ ಜನರು ಮೂಢನಂಬಿಕೆಯಿಂದ ಹೊರಬರ್ಬೇಕು, ಇದೆಲ್ಲ ಏನು ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಹೇಳಿದೀನಿ. ನೀವು ಸಹ ಇದನ್ನ ಯಾರಿಗಾನ ಕಳಿಸ್ಬೇಕು ಅಂತ ಅನ್ಸಿದ್ರೆ ಅವ್ರು ಕಳಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಏನಾರ ಇನ್ನೂ ಅನೇಕ ಸಮಸ್ಯೆಗಳಿದ್ರೆ, ಅನೇಕ ಏನಾರ ಕ್ವಶನ್ಗಳಿದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡೋದಕ್ಕೆ ಮುಂದಾಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ Manushya Darshana ಅಂತ ಚಾನಲ್ ಹೆಸರಿಕ್ಕಿರೋದೇ ಇಷ್ಟೇನೆ. ಮನುಷ್ಯರ ಅಂತ ಮನುಷ್ಯರ ಬಗ್ಗೆ ಹೇಳೋದಕ್ಕೆ ಯಾರು ಇಲ್ವಲ್ಲ, ದೇವ್ರ ಬಗ್ಗೆ ಹೇಳೋದಕ್ಕೆ ಸಾವಿರ ಜನ ಅವ್ರೆ, ಮನುಷ್ಯರ ಬಗ್ಗೆ ಹೇಳ್ರಪ್ಪ ಯಾರು ಇಲ್ಲ. ನನಗ್ ಗೊತ್ತಿರೋದು ನಾನು ಇರೋಷ್ಟು ಕಾಲದಲ್ಲಿ ಏನಾರ ಒಂದು ಜನಗಳಿಗೆ ಉಪಯೋಗ ಆಗ್ಲಿ, ಜನಗಳು ಮೂಢನಂಬಿಕೆಯಿಂದ ಹೊರಬಂದು ಸತ್ಯ ತಿಳ್ಕೊಂಡು ಎಲ್ಲರೂ ಭಗವಂತನ ಸ್ಮರಣೆ ಮಾಡಿ ಮನೆಗಳಲ್ಲೆಲ್ಲ ಶಾಂತಿ ನೆಲೆಸ್ಲಿ, ಏನು ಎಲ್ಲ ನಮ್ಮ ಯುವಕರೆಲ್ಲ ಹಾಳಾಗಿರೋದೆಲ್ಲ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇವನ್ನೆಲ್ಲ ಮಾತಾಡೋದಕ್ಕೆ ಅಷ್ಟೇನೆ ಸ್ನೇಹಿತರೆ. ನನ್ಗೇನ್ ಇದರಿಂದ ಆಗ್ಬೇಕಾಗಿಲ್ಲ. ನಮ್ಮ ಹೊರಗಡೆ ನಾವು ಪರ್ಸನಲ್ ಆಗಿ ನಾವೇನ್ ಮಾಡ್ಬೇಕು ಹೊರಗಡೆ ಜಗತ್ತಿಗೆ ಅದ್ ಮಾಡ್ತಾನೆ ಇರ್ತೀವಿ ನಿರಂತರವಾಗಿ. ಇನ್ನೊಂದ್ ಹೆಜ್ಜೆ ಮುಂದೆ ಹೋಗಿ ಇದ್ರ ಮುಖಾಂತರ ಎಲ್ಲಾರನ್ನು ತಲುಪೋಗ್ಬೇಕು, ಎಲ್ಲರಿಗೂ ಒಳ್ಳೆ ತಿಳಿಸ್ಬೇಕು ಮಾಹಿತಿ, ಸತ್ಯ ಸತ್ಯತೆ ಅನ್ನೋದೊಂದೇ ಉದ್ದೇಶ ಆಗಿರ್ತದೆ ಸ್ನೇಹಿತರೆ, ಬೇರೆ ಇನ್ನೇನಿಲ್ಲ. ಆಯ್ತು, ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ, ಶಿವಾಯ ನಮಃ.